ಗಾಯ್ಸ್, ಫೈನಲಿ ಒಂದು ಕ್ಯಾಮೆರಾ ಸಿಕ್ತೆ, ಈಗಷ್ಟೇ ಮುಟ್ಟಿದ್ದ. ತಪ್ಪೋಯ್ತು ಗಿಡ. ಹಾಯ್ ಎಲ್ಲರಿಗೂ ನಮಸ್ಕಾರ, ಮನೋಡಿ ಸ್ವಾಗತ. ಇವತ್ತೆ ಅಂತಂದ್ರೆ ಗಾಳಾಕು ಆಯ್ತು, ಸುಮಾರು ದಿನ ಆಯ್ತು ಗಾಳಾಕು ಬರ್ದೆ. ಇವತ್ತು ಬಂದಿತ್ತು ಕಾಣಿ, ಸ್ಟಿಕ್ಕಲ್ಲಿ ರೆಡಿ ಮಾಡ್ಕೊಂಡು ಈಗ ಇಟ್ಕೊಂಡಿದ್ದ. ಆ ಲೂರ್ ತೋರ್ಸ, ಈ ಲೂರ್ ಆಗ್ತಿತ್ತು ಮೊನ್ನೆ, ಲೂರ್ ಕರ್ಗಿ ಹೋಯ್ತು. ಇಲ್ಲಿ ಇಲ್ಲಿ ಕಾಣಿ, ತೋರತ್ ಕಾಣಿ, ಈ ಸೈಡಕ್ಕೆ ಲೂರ್ ಕರ್ಗಿ ಹೋಯ್ತು. ಅದು ಕೆಮಿಕಲ್ ರಿಯಾಕ್ಷನ್ ಆಗ ಕಾಂಬ ಇದಾಗ್ತು. ಎಂತ ಸಿಕ್ಕುತ್ತೆ ಅಂತ ಹೇಳಿ ಕಾಂಬ ಕಾಂಬ ಈಗ ಎಂತ ಸಿಕ್ಕುತ್ತೆ ಗಾಳ ಶುರು ಮಾಡಿದ್ದು. ಗಾಡಿ ನಾಯಿ ನಾಯಿ ಬೈ ನೀರು ಗಾಡಿ ತಪ್ಪಿಲ್ಲ, ಗಾಡಿ ತಪ್ಪಿದ್ರೆ ಝೂಮ್ ಹಾಕಿ ತೋರ್ಸಿ. ಗಾಯ್ಸ್, ಫೈನಲಿ ಒಂದು ಕ್ಯಾಮೆರಾ ಸಿಕ್ತೆ, ಈಗಷ್ಟೇ ಮುಟ್ಟಿದ್ದ. ತಪ್ಪೋಯ್ತು ಗಿಡ. ಫೈನಲಿ ಕ್ಯಾಂಬೇರಿ, ಸ್ಮಾಲ್ ಕ್ಯಾಂಬೇರಿ ಸಿಕ್ಕಿದೆ ನೋಡಿ. ಈಗಷ್ಟೇ ಈಗ ಟೈಮ್ ಪಾಸಿಗೆ ಅಂತೇಳಿ ಬಂದೆ. ಮತ್ತೆ ಮೀನ್ ಸಿಕ್ಕುತ್ತೆ ಅಂತ ಅನ್ಕೊಂಡು ಬರ್ಲಿಲ್ಲ ಆಯ್ತಾ.
ಕಮ್ಕಡ
ಕಾಣಿ ಆಗಿತ್ತು, ಅರ್ಧಕ್ಕೆ ಹೇಗಿತ್ತೇನು.
ಬಿಡ ಕೊಯ್ಕ
ಎಲ್ಲಿ ಹೊಡೆತಂದ್ ಮಾಡಿದೆ ಗಿಡ, ಕ್ಯಾರಿ ಒಳಗೆ ಹೊಡೆದ ಆಶಾ.
ಈಗ ಅಡ್ಡು ಮಾಡ, ವಿಡಿಯೋ ಅಡ್ಡು ಮಾಡ.
ಇಲ್ಲ, ಸರಿ ತೋರ್ಸ.
ಕೈ ಕಣಿ ಫ್ರೆಂಡ್ಸ್, ರಕ್ತ ಬಂತು ಕೈಯಾಗೆ.
ಏ ಹೊಟ್ಟೆ ಆಯ್ತು, ತೋರ್ಸ್ ತೋರ್ಸ್ ತೋರ್ಸ್, ರಕ್ತ ಬಂದ್ರೆ ತೋರ್ಸ್ಕಲ್ಲ. ಜಾಸ್ತಿ ಮಾಡ್ಕೊಂಡ
ಚಾಮ ಕೈಯೆಲ್ಲ ಕೊಯ್ದೋಗಿದೆ.
ಈಗ ಕಾಣಿ, ಈ ಲೂರ್ ಆಗ್ತಿತ್ತು. ಇದಕ್ಕೆ ಒಂದ್ ಮೀನ್ ಸಿಕ್ತ, ಮತ್ತೆ ಹಾಕಿ ಎಂತ ಸಿಕ್ತ
ಗಾಯ್ಸ್ ನೋಡಿ, ಸುಮ್ಮನೆ ಇಡು ಬಂದು ಕೆಂಬೇರಿ ಇಡು ಬಂದು ಕೈಯೆಲ್ಲ ಕೊಯ್ಕೊಂಡೆ.
ಸ್ವಲ್ಪ ಇದು ಮಾಡ್ತಾರೆ.
ಮಗನ್ ದರಿದ್ರ ಮಗನ್ ಕೈ ಕೈಯೆಲ್ಲ ಕೈ ಗಾಯ ಮಾಡಕ್ ಮರ.
ಇದೆ ಸೂರ್ಯ ನೋಡ್ ಮಾಡ್ರಿ ಈಗ. ಒಂದು ಒಂದ್ ಕೆಜಿ ಇರೋದು ಕೆಂಬೇರಿ. ಒಂದ್ ಕೆಜಿ ಇಲ್ಲ, ಅರ್ಧ ಕೆಜಿ.
ಈಗ ಫೈನಲಿ ಎಲ್ಲ ಮುಗಿದಿದೆ. ಕೆಂಬೇರಿಯನ್ನು ಮನೆಗೆ ಹೊತ್ಕೊಂಡು ಹೋಗುವ ಸಮಯ. ನೋಡಿ ಗಾಯ್ಸ್, ಈ ಕೆಂಬೇರಿ ಸಿಕ್ಕಿತ್ತು. ಈಗ ಆಯ್ತು ಅಂದ್ರೆ ಕೊಪ್ಪತ್ತ ಅಂತ ಮತ್ತೆ ಜಾಸ್ತಿ ಹೊತ್ತು ಇರುವುದಿಲ್ಲ. ಈಗ ಅಂಗಡಿ ಹೋಗಿತ್ತ ಗಡ್ಬಡ್ ಪಾರ್ಟಿ ಇತ್ತು ನಮ್ದು ಈಗ ನಮ್ಮ ಆಸೆ. ಮತ್ತೆ ನಿಮ್ಗೆ ಈ ವಿಡಿಯೋ ಇಷ್ಟ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ವಿಡಿಯೋ ಸಿಗ್ತೀನಿ. ಟಾಟಾ, ಬಾಯ್.